Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮ ಕರ್ತನು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುವವನಾಗಿದ್ದಾನೆ. ಪ್ರಿಯರೇ, ಈ ದಿನದ ವಾಕ್ಯವನ್ನ ನಾವು ನೋಡಿಕೊಳ್ಳೋಣ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಹೀಗೆ ಬರೆದಿದೆ: ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ ಹೇಳುತ್ತೇನೆ. ಪ್ರಿಯ ದೇವ ಮಕ್ಕಳೇ, ನಿಮಗಿರುವಂತಹ ಅನೇಕ ಕಷ್ಟಗಳ ಮಧ್ಯದಲ್ಲಿ, ನಿಮ್ಮ ಚಿಂತೆಗಳ ಮಧ್ಯದಲ್ಲಿ, ನಿಮಗಿರುವಂತಹ ಅನೇಕ ಶೋಧನೆಯ ಮಧ್ಯದಲ್ಲಿಯೂ ಕರ್ತನು ಹೇಳುವವನಾಗಿದ್ದಾನೆ, ಯಾವಾಗಲೂ ಸಂತೋಷಿಸಿರಿ ಮತ್ತು ಸಂತೋಷ ಪಡಿರಿ ಎಂಬುದಾಗಿ. ಈ ಎಲ್ಲ ಶೋಧನೆಗಳ ಮಧ್ಯದಲ್ಲಿಯೂ ನಾವು ಯಾವ ರೀತಿಯಾಗಿ ಸಂತೋಷ ಪಡಬೇಕೆಂಬುದಾಗಿ ನೀವು ಚಿಂತಿಸುವಿರಾ? ಆದರೆ ಎಲ್ಲದರಲ್ಲಿಯೂ ಆತನಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನ ಮಾಡುವವರಾಗಿ ಆತನನ್ನ ನಾವು ಯಾವಾಗಲೂ ಕೊಂಡಾಡುವಾಗ ಆತನು ನಮ್ಮ ಎಲ್ಲ ಕಷ್ಟಗಳ ಮಧ್ಯದಲ್ಲಿ ನಮ್ಮನ್ನ ನಡೆಸಿಕೊಂಡು ಹೋಗುವವನಾಗಿದ್ದಾನೆ. ಪ್ರಿಯರೇ, ಆತನ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಮ್ಮ ಎಲ್ಲ ಚಿಂತೆಗಳನ್ನ, ನಮ್ಮ ಎಲ್ಲ ಬಾಧೆಗಳನ್ನ, ನಮಗಿರುವಂತಹ ಎಲ್ಲ ಇಕ್ಕಟ್ಟು ಬಿಕ್ಕಟ್ಟುಗಳಲ್ಲಿಯೂ ಆತನು ನಮ್ಮನ್ನ ನಡೆಸಿಕೊಂಡು ಹೋಗುವವನಾಗಿದ್ದಾನೆ. ಪ್ರಿಯರೇ, ನಾವು ಯಾವಾಗಲೂ ಆತನನ್ನ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನ ಮಾಡುವಾಗ ಎಲ್ಲ ಚಿಂತೆಯನ್ನ ಆತನು ಹೋಗಲಾಡಿಸುವವನಾಗಿದ್ದಾನೆ. ಆದ್ದರಿಂದ ಎಡೆಬಿಡದೆ ನಾವು ಪ್ರಾರ್ಥನೆ ಮಾಡುವವರಾಗಿರೋಣ. ಮೊಟ್ಟ ಮೊದಲು ದೇವರಿಗೆ ನಾವು ಮೊದಲ ಸ್ಥಾನವನ್ನ ಕೊಡುವಾಗ ಆತನು ಎಲ್ಲ ಇಕ್ಕಟ್ಟುಗಳ ಮಧ್ಯದಲ್ಲಿಯೂ ನಮಗೆ ಸಂತೋಷವನ್ನ ಬರಮಾಡುವವನಾಗಿದ್ದಾನೆ ಪ್ರಿಯರೇ. ಯಾಕಂದರೆ ಸತ್ಯವೇದದಲ್ಲಿ ಬರೆಯುವ ಹಾಗೆ ಏನು ಇಲ್ಲದವರಾಗಿದ್ದರೂ ನಾವು ಎಲ್ಲ ಇದ್ದ ಹಾಗೆ ಆತನು ನಮ್ಮನ್ನ ಬೇರ್ಪಡಿಸುವವನಾಗಿದ್ದಾನೆ ಪ್ರಿಯರೇ. ಅನೇಕ ಕಷ್ಟಗಳ ಮಧ್ಯದಲ್ಲಿ, ಅನೇಕ ಶೋಧನೆಗಳ ಮಧ್ಯದಲ್ಲಿ ನಾವು ಹಾದು ಹೋಗುವಾಗಲೂ ಆತನು ತನ್ನ ವಾಕ್ಯದ ಮೂಲಕವಾಗಿ ನಮ್ಮನ್ನ ಬಲಪಡಿಸುವವನಾಗಿದ್ದಾನೆ ಪ್ರಿಯರೇ. ಯಾವಾಗಲೂ ಆತನಲ್ಲಿ ನಾವು ಒಳಗಾಗುವಾಗ, ಯಾವಾಗಲೂ ಆತನನ್ನ ನಾವು ಎಡಬಿಡದೆ ಪ್ರಾರ್ಥನೆಯನ್ನ ಮಾಡುವವರಾಗಿರುವಾಗ ದೇವರು ನಮಗೆ ಸಂತೋಷವನ್ನ ಬರಮಾಡುವವನಾಗಿದ್ದಾನೆ ಪ್ರಿಯರೇ. ಚಿಂತಿಸಬೇಡಿರಿ, ಆತನಲ್ಲಿ ಸಂತೋಷಿಸಿರಿ ಮತ್ತು ಸಂತೋಷ ಪಡಿರಿ ಎಂಬುದಾಗಿ ದೇವರ ವಾಕ್ಯದ ಮೂಲಕವಾಗಿ ನಾನು ನಿಮ್ಮನ್ನ ಬಲಪಡಿಸುವವಳಾಗಿದ್ದೇನೆ ಪ್ರಿಯರೇ. ಕರ್ತನು ನಿಮ್ಮೊಂದಿಗಿರಲಿ, ನಿಮ್ಮನ್ನ ಆಶೀರ್ವಾದ ಮಾಡಲಿ. ಆಮೇನ್.